ನೋಡಲ್ಲಿ ನಮ್ಮ ನಾಗರಾಜ್ ಬರ್ತಾನೆ ವಾಕಿಂಗ್ ಮಾಡಿಕೊಂಡು, ಅವ್ನು ಮಾತಾಡಿಸ್ತೀನಿ, ಏನು ಹೇಳೋನು ಕೇಳಿ. ಅವನು ನಮ್ಮಂಗೆ ರೈತ, ಚೆನ್ನಾಗಿ ವ್ಯವಸಾಯ ಮಾಡ್ತಾನೆ. ನೋಡೋಣ, ಅವನ್ನ ಮಾತಾಡಿಸ್ತೀನಿ, ಏನು ಹೇಳೋಣ ಒರ್ಜಿನಲ್ಲು ಜನಗಳಿಗೆ ಏನು ತಿಳ್ಸೋನು ನೋಡೋಣ ತಡೀರಿ. ಏನಂತ ಅದು ಹೇಳಲಿಲ್ವಲ್ಲ ಸರಿಯಾಗಿ ಅಂತ.
ಅಮ್ಮ ಏನಿದ್ರು ಹಾಕಿ ಹಾಕಿ ಏನ್ಬೇಕಾಯ್ತು ರೈತರ ಕೆಲಸ ಮಾಡಕ್ ಹೋದ್ರೆ.
ಹಂಗೆ ಯಾಕಂದ್ರೆ ಈ ಥರ ಹೇಳ್ತಾ ಇದೆಯಲ್ಲ?
ಯಾಕೆಂದ್ರೆ ರೈತರಿಗೆ ಏನು ಬರೋಲ್ತು, ಎಲ್ಲ ಮುಗಿದ್ರು ರೈತರ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಅಂಬೋ ತಾಯಿ ಏನಾದ್ರೆ ಕೊಡವ, ಏನಾರ ಮಡಗಿದ್ಯಾ, ಹಸಿದಾದ್ರೂ ಕೊಡು, ಬಿಸಿದಾದ್ರೂ ಕೊಡು, ಯಾವ್ದಾರು ಹೋಟೆಲ್ ಕೊಡು ಅಂತ ಅಂದಂಗೆ ಎಲ್ಲ ಶ್ರೀಮಂತರ ಮನೆಗೆ ಹೋಗಿ ಭಿಕ್ಷೆ ಬೇಡಬೇಕಾಯ್ತು.
ಹ್ಞೂ ಹ್ಞೂ ಬಡವರಲ್ಲ
ವ್ಯವಸಾಯ ಮಾಡೋರೆಲ್ಲ, ಬಡವರೆಲ್ಲ ಅಲ್ಲ, ವ್ಯವಸಾಯ ಮಾಡೋರೆಲ್ಲ.
ವ್ಯವಸಾಯ ಮಾಡೋರಲ್ಲ, ವ್ಯವಸಾಯ ಮಾಡಿಲ್ಲ, ಗೇಯ್ಕೊಂಡು ತಿನ್ನೋದಪ್ಪ ಇಲ್ಲಿ.
ಇವಾಗ ಲೆಕ್ಕ ಹಾಕೊಳ್ಳೋ, ಏನು IT BT ಅದು ಇದು ಅಂದ್ಬಿಟ್ಟು ಒಂದು ತಿಂಗಳು ಸಂಬಳ ಬರಲಿಲ್ಲ ಅಂದರೆ 1 ಲಕ್ಷ ತಗೊಳ್ಳಿ, 50,000 ತಗೊಳ್ಳಿ, ಅವನು ಉದ್ಯೋಗಿ.
ಹ್ಞೂ
ಒಂದು ತಿಂಗಳು ಸಂಬಳ ಕಟ್ ಮಾಡಿ 2 ತಿಂಗ್ಳಿಗೆ ಬರೋದಕ್ಕೆ ಅವ್ನು ಕಾಡೋಯ್ತಾನೆ.
ಹಾಂ ಪೂರ್ತಿ.
ಅವ್ನ ಮನೆ ಮೇಂಟೈನ್ ಮಾಡೋದು ಹೆಂಗೆ, ಏನು ಕತೆ ಅಪ್ಪನ ಕತೆ ಅಂತ.
ಹ್ಞೂ
ಅದೇ ರೈತ ಒಂದು ವರ್ಷ ಗಂಟ ಕಾಯ್ಬೇಕಲ್ಲ ರಾಗಿ ಬೆಳೆಲಿ,
ರಾಗಿ ಊಟ ಮಾಡ್ಕೊಂಡಿರೋದು.
ಮಾವಿನ ಬೆಳೆಲಿ, ಇನ್ನೊಂದು ಬೆಳೆಲಿ, ಅವನೇನು ಮಾಡೋನು?
ಹ್ಞೂ ಅವನು ಆಹಾರಕ್ಕೋಸ್ಕರ ತೊಡಗ್ಬೇಕಲ್ಲ,
ಆದ್ರೆ ಅವನು ಒಂದು ವರ್ಷ ಕಾಯಕ್ಕೆ ಅವನ ಕತೆ ಹೇಳು.
ಅವನು ಆಹಾರಕ್ಕೋಸ್ಕರ ತೊಡಗ್ತಾನಲ್ಲ.
ಇಲ್ಲಿ ಬಟ್ಟೆ ಎಲ್ಲ ಇಲ್ಲ, ಇಲ್ಲಿ ಬಟ್ಟೆ ನೋಡು, ಇಲ್ಲಿ ಬಟ್ಟೆ ಎಲ್ಲ ತೂತ ಹಾಕ್ಬಿಟ್ಟು, ಅಯ್ಯೋ 150 ತೂತಿರ್ತದೆ ಬಟ್ಟೆ, ಒಲೆ ಸೂಜಿನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನು ಯಾರೋ ತಿಕ್ಲ ಅಂತಾರೆ, ಒಂದು ಸ್ವಲ್ಪ ಹೊಲ್ಕೊಡಪ್ಪ ಅರ್ಧೋಗದೆ ಅಂತ ಟೈಲರ್ ತಗೋದ್ರೆ ಯಾರೋ ಲೂಜ್ ನನ್ನ ಮಗ ಬಂದ ಆನ ಮಾಡಿ ಎಷ್ಟು ದಿನ ಆಯಿತು, ಹೋಗೇ ಇಲ್ಲ ಅಂತಾನೆ.
ಹ್ಞೂ ಹ್ಞೂ ಏನು ಹೇಳ್ದೆ, IT BT ಇದು ಆರೋಗ್ಯ ಸರಿ ಅಂತ ಅವ್ನು ಊಟಕ್ಕೋಸ್ಕರ ಅಲ್ಲಿ ಬೇಕಲ್ಲ. ನೀನು ಊಟ ಸಿಗಲ್ದಾರೆ ಊಟ ಸಿಗ್ತದಲ್ಲ ನಿನ್ಗೆ, ಏನು ಮಾಡಿ ನೆಮ್ಮದಿ ನಿದ್ದೆ ಮಾಡ್ತಿ. ಅವ್ನು ನಿದ್ದೆ ಇರಲ್ತು, ಕಾಸು ಸಿಗ್ಬೋದಪ್ಪ ಅವನಿಗೆ.
ಹಾಂ,
ಅವ್ನಿಗೆ ನಿದ್ದೆ ಇಲ್ಲ, ಊಟನೂ ಇರಲ್ತಲ್ಲ, ಏನು ಮಾಡಿ?
ಓಹೋ, ನೀನು ಅಲ್ಲಿಗೆ ಬಂದ ಆ ರೂಟ್ ಬಂದ.
ಇದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಹ್ಞೂ ನೀನೇನು ಹೇಳು ಸರಿಯಪ್ಪ, ರೈತನಿಗೆ 6 ತಿಂಗಳಿಗೆ ವರ್ಷಕ್ಕೆ ಕಾಸು ಸಿಗ್ತದೆ ಒಪ್ಕೋತಿನ, ಕಾಸಿಲ್ಲ, ನ್ಯಾಯವಾಗಿ ನಿದ್ದೆ ಇಲ್ಲ, ನೀರಿಲ್ಲ, ಸ್ನಾನ ಇಲ್ಲ, ಬಟ್ಟೆ ತೂತು ಬಟ್ಟೆ ಹಾಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ನೆಮ್ಮದಿ ನಿದ್ದೆ ಮಾಡೋದು, ಊಟ ಮಾಡೋದು, ಅವ್ನು ನಿದ್ದೆ ಇಲ್ಲ, ಊಟ ಇಲ್ಲ, ಆರೋಗ್ಯ ಇಲ್ಲ ಅವನಿಗೆ, ಏನು ಹೇಳಿ ಏನು ಹೇಳಿ?
ಓ, ಆರೋಗ್ಯ ಅದು ನಮ್ಮ ಕೈಲಿಲ್ಲ, ಅವ್ರಾಗ ಅವ್ರೆ ಮಾಡ್ಕೋಬೇಕು. ಏನಾರ ಒಂದು ಆರೋಗ್ಯ ಅಂದಾಗ ಅವರು ರೈತರು ರೈತರು ರೈತರ ತಕ್ಕೆ ಬರ್ಬೇಕು ಆರೋಗ್ಯ ಬರ್ಬೇಕಾದ್ರೆ ಅವರು.
ಮತ್ತೀಗ ರೈತ ಸರಿ, ಅದು ಸರಿ.
ಹ್ಞೂ ಹ್ಞೂ ರೈತರಿಗೆ
ಅದೇನು ಅಂತ ನಿಮ್ಮಲ್ಲಿ ಯಾರಾದರೂ ಹೇಳಬಲ್ಲರ?
ಏನು ಮಾಡಬೇಕು ಅಂದರೆ, ನೀನು ನನಗೆ ಬೇಡ ಅಪ್ಪ, ಒಂದು 50,000 ಬರ್ತದಲ್ವೇ, 50,000ದಲ್ಲಿ ಒಂದು 10,000ನೋ 5,000ನೋ ಕಟ್ ಮಾಡಿ ರೈತರಿಗೆ ಯಾವ್ದಾರು ಉಪಯೋಗ ಆಗಂಗೆ ಮಾಡಿ ಸರ್ಕಾರಕ್ಕೆ ಅಂತ ಅವರು ಸಪೋರ್ಟ್ ಮಾಡ್ಬೇಕು ರೈತರಿಗೆ.
ಹ್ಞೂ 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 ಹೌದು, ಇದು ನಂಬರ್ 1 ಮಾತು ನೋಡೋ, ಈಗ ಹೇಳ್ದಲ್ಲ ಒಪ್ಕೋತೀನಪ್ಪ ಇದು.
ಅರ್ಥ ಐತೆ. ಹಾಂ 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 ಕಟ್ ಮಾಡು, ಸಾವಯವ ಗೊಬ್ಬರ ಹಾಕಿ ಸಗಣಿ, ಇದು ಆ ಕಾಲದಲ್ಲಿ ಸಾವಯವ ಗೊಬ್ಬರ ಅಂದರೆ ಹಸಿನ ಸಗಣಿ, ಪ್ಯೂವರ್ ದೇಸಿ ತಳಿ ಆಕಳು ಹಸು, ಆದರೂ ಸಗಣಿ ಹಾಕಿ ಅದನ್ನು ಬಿತ್ತನೆ ಮಾಡಿ ಬೀಜ ಹಾಕಿ ಅದ್ರ ರಾಗಿ ಬೆಳೆದ್ರೆ ಅದು ತಿಂದರೆ ಅವನು ಯಾವ ರೋಗನೂ ಸರ್ವ ರೋಗ ಕಾರಾಯಿ ಮದ್ದು ಅಂದಂಗೆ ಎಲ್ಲ ರೋಗನೂ ಹೊಂಟೋಯ್ತದೆ.
ಹ್ಞೂ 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 ಈಗ ನೀನು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಿದ್ಯಪ್ಪ ಈಗ ನೀನು?
ಸಗಣಿ, ಸಾವಯವ ಸಗಣಿ ಹಾಕಿ ಗೊಬ್ಬರ ಹಾಕಿ ಬೆಳೆದ್ರೆ ಆ ರೀತಿ ಬೆಳೆಯುವಂಗೆ ಅವರು IT BT ಅವರೇ ಆಗಲಿ, ಸರ್ಕಾರದ ಉದ್ಯೋಗದವರು, ಸರ್ಕಾರಿ ಉದ್ಯೋಗದಲ್ಲಿರೋರು IAS ಆಫೀಸರ್ಗಳೇ ಆಗಲಿ, ಇನ್ನೊಂದೇ ಆಗಲಿ, ಅವ್ರು ಯಾರೇ ಆಗಲಿ, ಅವ್ರ ಸಂಬಳದಲ್ಲಿ ಒಂದು 5-5 ಸಾವಿರ ಕಟ್ ಮಾಡಿ ಆರೋಗ್ಯ ಎಲ್ಲ ಹೋಯ್ತಾ ಇದೆ.
ಹ್ಞೂ ಹ್ಞೂ
ನೀವು ದಯವಿಟ್ಟು ರೈತರಿಗೆ ಹಿಂಗೆ ಸಾವಯವ ಪ್ರಾಮುಖ್ಯತೆ ಕೊಡಿ, ಊರಿಗೆ ಸರ್ವೆ ಮಾಡಿ, ಸರ್ವೆ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಇಟ್ಕೊಂಡು ಸರ್ಕಾರ ಒಂದು ಊರಿಗೊಂದೊಂದು, ಪಂಚಾಯತಿಗೆ ಒಂದೊಂದು ಆಫೀಸರ್ ಹಾಕಬೇಕು.
ಹ್ಞೂ ಇದು ಯಾರು ಮಾಡ್ತಾ ಇಲ್ಲ ಅಂತ ನೀನು ಹೇಳ್ತಾ ಇದ್ದೆ ಒಬ್ರು ಪ್ರತಿ ಯಾರು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಆವಾಗ ಕಾಯಿಲೆ ಕಂಟ್ರೋಲ್ ಆಯ್ತದಪ್ಪ.
ಕರೆಕ್ಟು.
ಅದು ಬಿಟ್ಬಿಟ್ಟು ಕಾಯಿಲೆ ಆದರೆ ನಾವೇನು ಮಾಡೋಕ್ಕಾಗತ್ತು?
ದೊಡ್ಡ ಶ್ರೀಮಂತ್ರಿಗಳು, IT BTಗಳು ಇವ್ ಯಾರು ಮಾಡ್ತಾ ಇಲ್ಲ ಈ ಕಾರ್ಯನ.
ಕಾಯಿಲೆ ರೈತರು ಕಾಯಿಲೆ ಕಂಟ್ರೋಲ್ ಮಾಡ್ಬೇಕಾದ್ರೆ ರೈತರೆಲ್ಲ ಇರೋದು.
ಅವ್ರು ಇದನ್ನ ಯಾರು ಮಾಡ್ತಾ ಇಲ್ಲ.
ಹ್ಞೂ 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 ಅವ IT BT company ಮುಖ್ಯಸ್ಥರೇ ಆಗ್ಬೋದು, ಆಫೀಸರ್ಗಳೇ ಆಗ್ಬೋದು, ರಾಜಕೀಯ ವ್ಯಕ್ತಿಗಳೇ ಆಗ್ಬೋದು, ಯಾರೇ ಆಗಲಿ ಆರೋಗ್ಯದಲ್ಲಿ ಯಾರು ಮಾಡ್ತಾ ಇಲ್ಲ.
ಅವರು ದೊಡ್ಡ ದೊಡ್ಡ IT BTಗಳು ಅವರೆಲ್ಲ, ಅವ್ರು ಯಾರು ದೊಡ್ಡ ಶ್ರೀಮಂತರುಗಳು ಆ ಕೆಲಸ ಮಾಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ.
ಆರೋಗ್ಯದಲ್ಲಿ ಈ ಕೆಲಸ ಮಾಡಬೇಕು.
ಅದರಿಂದ ಅವ್ರು ಸೋಲ್ತಾವ್ರು.
ಅವ್ರು ಜಾಸ್ತಿ ಬೇಡ, ಒಂದು 5,000, ಇನ್ನೊಂದು 55 ಬರ್ತದೆ, 5,000 ರೈತರಿಗೆ ಕೊಡೋ ಯಾವ್ದಾರ ಒಂದು ಗೊಬ್ಬರ ಹಾಕ್ಲಿಕ್ಕೆ ಅವರು ಭೂಮಿಗೆ ಬೆಳೀಲಿ ಗೊಬ್ಬರ ಹಾಕ್ಲಿ, ಪ್ರೋತ್ಸಾಹ ಕೊಡು.
ಫ್ರೀಯಾಗಿ ಬೆಳೀಲಿ. ಈ ಕೆಲಸ ಯಾರು ಮಾಡ್ತಾ ಇಲ್ಲ.
ಚೆನ್ನಾಗಿ ಬೆಳೆದವನೇ ಅಂತ ಒಂದು 10,000, ಒಂದು 5,000 ಹಿಡ್ಕೊಂಡು ಅವ್ನಿಗೆ ಒಂದು 5,000 ಕೊಡು, ಪ್ರೋತ್ಸಾಹ ಕೊಡು, ಒಳ್ಳೆ ಚೆನ್ನಾಗಿ ಬೆಳೆದವನೇ ಅಂತ.
ಕರೆಕ್ಟ್ ಕರೆಕ್ಟ್. ಇದು ಒಪ್ಪಿ ಯಾರು ಈ ಮಾತು ಹೇಳಿಲ್ಲ.
ನಂದು 5,000 ಹೋಗ್ಲಪ್ಪ, ಚೆಂದಾಗಿ ಬೆಳೆದವನೇ ಒಳ್ಳೆ ಸಾವಯವ ಇದರಲ್ಲಿ ಅವನಿಗೆ 5,000 ಅಂದೇ ಹೋಗ್ಲಿ, 5,000 ಸನ್ಮಾನ ಮಾಡು, 5,000 ಕೊಟ್ಟು ಕಳಿಸು.
ಹೋಲಿ ಅವ್ರು ಆ ಥರ ಅಲ್ಲ, 5,000 ಬೇರೆ ಕಡೆ ಖರ್ಚು ಮಾಡ್ತಾರೆ ಹೋಗಿ, ಬೇರೆ ಬೇರೆ ಕಡೆಗೆ ಹೋಗಿ ದುಡ್ಡು ಖರ್ಚು ಮಾಡಿ ದುಡ್ಡು ಹಾಳು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಯಾರನ್ನು ಹೆಲ್ಪ್ಗೋಸ್ಕರ ಮಾಡ್ತಾ ಇಲ್ಲ.
ನೋಡಿ, ಈ ರೀತಿ ಮಾಡಿದ್ರೆ ಕಾಯಿಲೆ
ಯಾರು ಗೊತ್ತು? ಬೇಡ, ನಮ್ಗ್ಯಾಕೆ ಬೇರೆಯವ್ರ ವಿಷಯ ಬೇಡ.
ಕಂಟ್ರೋಲ್ ಆಯ್ತು.
ಕಂಟ್ರೋಲ್ ಆಯ್ತದೆ. ಕೇಳ್ಕೊಳ್ಳಿ ಜನಗಳೇ, ಕಾಯಿಲೆ ಕಂಟ್ರೋಲ್ ಆಗ್ಬೇಕಾದ್ರೆ ಯಾವ ಥರ ಮಾಡ್ಬೇಕಂತ ಒಬ್ಬ ರೈತನ ಮನಸ್ಸಲ್ಲಿ ಬರ್ತದ ಲೆಕ್ಕ ಹಾಕೊಳ್ಳಿ. ಒಬ್ಬ ಕಷ್ಟಪಟ್ಟು ದುಡಿತಾನಲ್ಲ, ಅವ್ನು ದುಡಿಯೋನ್ ಮಾತ್ರ ಗೊತ್ತಿರ್ತದೆ, ದುಡ್ಡು ಖರ್ಚು ಮಾಡೋನ್ ಗೊತ್ತಿರಲ್ತು ಆರೋಗ್ಯದ ಬಗ್ಗೆ. ಅವ್ನು ದಿನನಿತ್ಯ ಏನು ದುಡ್ಡು ಖರ್ಚಾಗ್ಬೇಕು, ಅಯ್ಯೋ ಇವತ್ತೊಂದು ಕತೆ ಮುಗ್ದದ ಸರಿಯಪ್ಪ ಅನಿಸ್ತಾ ಇರ್ತದೆ. ಒಬ್ಬ ರೈತ ಯಾವ ಥರ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಲೆಕ್ಕ.